ನೆಕ್ಸ್ಟ್ ಪಂಪ್ ಹೊಡಿಬೇಕು, ಗಿಲ್ಲಿ ಬರ್ಬೇಕು.
ಗೆಲ್ಬೇಕು,
ಇಬ್ರು ಡಿ ಬಾಸ್ ಫ್ಯಾನ್ ಆಗಿರೋದ್ರಿಂದ ಅವ್ರಿಬ್ರು ಸಪೋರ್ಟ್ ಮಾಡ್ತೀವಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಔಟು.
ಏನಾಗ್ಬಿಡುತ್ತೆ ಹಸ್ರ ಹಸ್ರ.
Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆಲ್ರೆಡಿ ನಿಮ್ಮೆಲ್ಲರಿಗೂ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ ಅಂತ. ಇವತ್ತು last day of the year ಅಂತ ಹೇಳ್ಬೋದು, ಜೊತೆಗೆ ನ್ಯೂ ಇಯರ್ನ welcome ಮಾಡೋ ದಿನ. ಅದಕ್ಕೋಸ್ಕರ ನಾವೆಲ್ಲರೂ ಸಿಸ್ಟರ್ಸ್ ಎಲ್ಲ ತೋಟದ ಹತ್ರ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ತೋಟದ ಮನೇಲಿ ಎಲ್ಲ ಸಿಸ್ಟರ್ಸು ಒಂದೊಂದು ಡಿಶ್ಗಳನ್ನ ಮಾಡಿಕೊಂಡು ಅಲ್ಲೇ ಡಿನ್ನರ್ ಮಾಡೋಣ ಅಂದ್ಕೊಂಡು ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡು ಈಗ ತೋಟದ ಮನೆ ಹತ್ರ ಬಂದ್ವಿ.
ಕಾರ್ ತೊಳಿತೀನಿ ಅಂತ ರೆಡಿ ಮಾಡಿಸ್ಕೊತವ್ರೆ ಇಲ್ಲಿಗೆ. ಯಾರು ಬಂದೇ ಇಲ್ಲ ಇನ್ನು?
ಅದೇನು ಈಗ ಬರ್ತಾ ಇದಾರಂತೆ ಮಹಾಲಕ್ಷ್ಮಿ ಈಗ ಬಂದ್ರ.
ಹೌದಾ, ಬರ್ಲಿ ಬಿಡಿ.
ಹ್ಮ್ ಬರ್ತಾ
ಗ್ರೀಷ್ಮ.
ಇದೇ ನಮ್ಮ farmhouse ಹಾಲ್ ಇದು.
ಫುಲ್ಲು ಕೂಲಾಗಿ ಸೈಲೆಂಟಾಗಿದೆ. ಇನ್ನೇನು ಎಲ್ಲರೂ ಬಂದರೆ ಕಚಪಿಚಿ ಕಚಪಿಚಿ ಅಂತ ಸೌಂಡ್ ಸ್ಟಾರ್ಟ್.
ಅಕ್ಕ ಅಣ್ಣ ಫಸ್ಟೇ ಬಂದಿದ್ರು, ಅದಾದಮೇಲೆ ನಾವು ಬಂದು ರೀಚ್ ಆಗಿದ್ದೀವಿ. ಇನ್ನು ನಮ್ಮ ಸಿಸ್ಟರ್ಸ್ಗಳೆಲ್ಲ ಆನ್ the way ಇದ್ದಾರೆ, ಬರ್ತಾ ಇದ್ದಾರೆ.
ಕಬಾಬ್ ಮನೇಲಿಂದ ಬೇಯಿಸ್ ಬೇಯಿಸ್ಕೊಂಡು ಬಂದಿರ್ಲಿಲ್ವಲ್ಲ, ಇಲ್ಲಿ ಬೇಯಿಸೋಣ ಅಂತ ಈಗ ನಮ್ಮ ಅಕ್ಕ ಅಂದರೆ ನಮ್ಮಮ್ಮ ಪಂಪ್ ಸ್ಟವ್ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಇದು. ಪಂಪ್ ಸ್ಟೌಲಿ ಕಬಾಬ್ ಬೇಯಿಸ್ಬೇಕು ಈಗ.
ಮಾಡ್ಬೇಕು, ಪಂಪ್ ಹೊಡಿಬೇಕು, ಪುನಃ ಪಂಪ್ ಹೊಡಿಬೇಕು, ಬಿಸಿ ಬಿಸಿ
ಯಾಕಂದ್ರೆ ಕಬಾಬು ಹುರಿಗೆಲ್ಲ ಹೋಯ್ತಲ್ಲ.
ಬೇಯ್ಬೇಕು, ಬೇಯಿಸಿ ಏನಿಲ್ಲ ಕಣ ಬೇಯಿ.
ಹಾಯ್ ಗ್ರೀಷ್ಮ.
ಆಲ್ರೆಡಿ ಅರ್ಧ ಬೇಯಿಸೇ ಆಗೋಯ್ತು, ಇನ್ನೂ ಒಬ್ರು ಬಂದೇ ಇಲ್ಲ. ದೊರೆಯವರು ಟೈಮ್ ಪಾಸ್ ಮಾಡ್ತವ್ರೆ. ಇನ್ನ ಗ್ರೀಷ್ಮ ನೋಡ್ತಾ ನಿಂತವಳೆ, ಅನ್ವಿಕ್ ಒಳಗಡೆ ಮೊಬೈಲ್ ನೋಡ್ತವನೆ. ಬನ್ನಿ ಬನ್ನಿ ಎಲ್ರು. Happy new year in advance.
Super ಆಗಿರ್ತದೆ ಬಿಡಿ ಆಂಟಿ.
Super ಗೀಪರ್ ಇಲ್ಲ, ನಮ್ಗ್ ಗೊತ್ತಂಗ್ ಮಾಡಿದೀನಿ ಕಣಪ್ಪ ಅಷ್ಟೇ. ಹೆಂಗಿದೆ ಮಹಾಲಕ್ಷ್ಮಿ, ಹೆಂಗೈತೆ?
ಎಕ್ಸ್ಟ್ರಾ ಒಂದು ಎಗ್ ಹಾಕಿಲ್ಲ ಅಷ್ಟೇ.
ಎಲ್ರು ಇಲ್ಲ ಇಲ್ಲ ಅವ್ರೆ. ಬಿಗ್ ಬಾಸ್ ನೋಡ್ತವ್ರ, ಏನ್ ಮಾಡ್ತಾರೆ ಅಂತ ಒಂದ್ಸಲ ಒಪಿನಿಯನ್ ಕೇಳೋಣ. ಅನ್ವಿಕ್, ಬಿಗ್ ಬಾಸ್ ಅಲ್ಲಿ ಯಾರ್ ಗೆಲ್ಬೇಕು, ಯಾರ್ ಫೇವ್ರೇಟ್ ಕಂಟೆಸ್ಟೆಂಟ್ ನಿಂಗೆ?
ಆ? ಗಿಲ್ಲಿ.
ಗಿಲ್ಲಿ ಇಷ್ಟನಾ? ನೆಕ್ಸ್ಟ್ ಗಿಲ್ಲಿ ಜೊತೆಗೆ ಇನ್ಯಾರು ಫಸ್ಟು ಸೆಕೆಂಡು ಅಂತಂದ್ರೆ ಗಿಲ್ಲಿ ಜೊತೆಗೆ?
ಆ, ಗಿಲ್ಲಿ ಜೊತೆಗೆ ರಘು.
ರಘು. ನೀನ್ ನೋಡ್ತೀಯ ರೀತಿ ಯಾರು ವಿನ್ನರ್ ಆಗ್ಬೇಕು?
ನೋಡ್ತೀನಿ ಗಿಲ್ಲಿ ಮತ್ತೆ
ನೀನು ಅವ್ರದ್ದೇ. ನೀನು
ಸಾರಿ ಗೈಸ್, ನಾನು ನೋಡಲ್ಲ.
ನೀನು ನೋಡಲ್ವಾ? ನೀನು ಲೋಚನ್?
ಗಿಲ್ಲಿ.
ಗಿಲ್ಲಿನೇ. ಅದ್ ಖುಷಿ ಆಗಾದ್ರೂ ಹೇಳೋ, ಗಿಲ್ಲಿ ಖುಷಿ ಆಗ್ಬೇಕಂಗೆ.
ಗಿಲ್ಲಿಗೆ ನೋಡ್ತಿರಲ್ಲ ಈ ವಿಡಿಯೋ.
ಗಿಲ್ಲಿ ಫ್ಯಾನ್ಸ್ ನೋಡ್ತಿರ್ತಾನೆ. ನಿಂಗೆ ಗ್ರೀಶ್ ಗ್ರೀಷ್ಮ ರಕ್ಷಿತನಾ?
ಆ ನಂಗೂ ರಕ್ಷಿತನೇ.
ರಕ್ಷಿತನಾ?
ಗಿಲ್ಲಿ ರಕ್ಷಿತಾ ರಘು, ಗಿಲ್ಲಿ ರಕ್ಷಿತಾ ರಘು.
ಮೂರ್ ಪ್ಲೇಸ್ಗೆ ಅಂದ್ರೆ ಅವರಾ?
ನಾನೊಂದೆಲ್ಲ ಹೊಡಿತೀನಿ ನೋಡು.
ಸರಿ ಸರಿ.
ಆಮೇಲೆ ಅಶ್ವಿನಿ.
ಈಗ ಸುಮ್ಮ ನಿಂಗೆ ನಿಂಗೆ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟ್ ಗಿಲ್ಲಿ.
ಗಿಲ್ಲಿ ಗೆಲ್ಬೇಕಾ? ಸೆಕೆಂಡು
ಸೆಕೆಂಡು ಯಾರು ಇಲ್ಲ, ಫಸ್ಟ್ ಸಾಕು.
ನನ್ ಕೇಳು,
ಫಸ್ಟ್ ಆದ್ಮೇಲೆ ಸೆಕೆಂಡ್ ಇರ್ಲೇಬೇಕು ತಾನೆ?
ರಘು ಅದೇನ?
ಸೆಕೆಂಡು
ಏ ನನ್ ಕೇಳು.
ರಕ್ಷಿತಾ, ರಕ್ಷಿತಾ.
ಒಂಥರ ರಘುನೇ.
ಹ್ಮ್
ಆ, ಇಬ್ರು ಡಿ ಬಾಸ್ ಫ್ಯಾನ್ ಆಗಿರೋದ್ರಿಂದ ಅವ್ರಿಬ್ರು ಸಪೋರ್ಟ್ ಮಾಡ್ತೀವಿ.
ಹಾ ಹಾ ಸರಿ ಸರಿ. ನೀನು ರಂಜಿತಾ?
ಯಾರಾದ್ರೂ ಪರವಾಗಿಲ್ಲ.
ಯಾರಾದ್ರೂ ಪರವಾಗಿಲ್ಲ. ನೀನು ಮಲಕ್?
ನಾನು ಮತ್ತೆ
ಯಾರಾದ್ರೂ ಪರವಾಗಿಲ್ಲ.
ಯಾರು ಪರವಾಗಿಲ್ಲ.
ನೋಡೋದೇ ಇಲ್ಲ,
ಈಗ
ನಮ್ಮ ಮಮ್ಮಿ
ಪರವಾಗಿಲ್ಲ.
ನಾನ್ ನಂದೇ ಹೇಳ್ಕತೀನಿ, ನಂಗೆ ಗಿಲ್ಲಿ ಗೆಲ್ಬೇಕು. ನಾನ್ ಕರೆಕ್ಟಾಗಿ ಕಾಣಿಸ್ತಿದ್ದೀನ ಗ್ರೀಷ್ಮ? ನಂಗೆ ಗಿಲ್ಲಿ ಗೆಲ್ಬೇಕು.
ಸೂಪರ್ ಆಂಟಿ.
ಇಟ್ಕೋ. ಚೆನ್ನಾಗಿ ಕಾಮಿಡಿ ಮಾಡ್ತವ್ರೆ ಅನ್ನೋದೊಂದು. ಎಲ್ಲೂ ಯಾವಾಗಲೂ ಬಿಟ್ಕೊಟ್ಟಿಲ್ಲ. ಫಸ್ಟಾಗಿ ಫಸ್ಟಿಂದ ಇಲ್ಲಿ ತನಕನೂ ಅದೇ ಎನರ್ಜಿ ಮೇಂಟೈನ್ ಮಾಡ್ಕೊಂಡು ಬರ್ತಿರೋದ್ರಿಂದ ಗಿಲ್ಲಿ ವಿನ್ನರ್ ಆಗಬೇಕು ಅನ್ನೋದು.
ಎಲ್ಲ
ಸೆಕೆಂಡ್ ರಘು ಅಥವಾ ರಕ್ಷಿತಾ ಅಷ್ಟೆ. ನಿಂದು ಯಾರು ಗೆಲ್ಬೇಕು?
ನೋಡ್ಕೊಂಡ್ರೆ
ಯಾರು ಗೆಲ್ಬೇಕು?
ಗಿಲ್ಲಿ ಹೇಳ್ತವ್ರೆ.
ಎಲ್ಲ ಗಿಲ್ಲಿ ಫ್ಯಾನ್ಸ್ಗಳೇ ಇಲ್ಲಿರೋದೆಲ್ಲ.
ಗಿಲ್ಲಿ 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 ಗಿಲ್ಲಿ.
ಗೆಲ್ಬೇಕು?
ಗಿಲ್ಲಿ ಬರ್ಬೇಕು.
ಸೆಕೆಂಡು ಫಸ್ಟ್ ಒಟ್ನಲ್ಲಿ ಗಿಲ್ಲಿ ಬರ್ಬೇಕು.
ಯಾರಾದ್ರೂ ಪರವಾಗಿಲ್ಲ.
ಒಟ್ನಲ್ಲಿ ನಮ್ಮ ಮನೇಲೆ ಎಷ್ಟು ಓಟ್ ಬರ್ತದೆ ನೋಡಿ ಗಿಲ್ಲಿಗೆ. ಹ್ಮ್ ಈಗ ಗಿಲ್ಲಿದ್ ಫೇಮಸ್ ಹಾಡೈತಲ್ಲ, ಮಾಡ್ತೀಯ ಚಿನ್ನು?
ಮಾಡ್ತೀನಿ, ಆದ್ರೆ ಇಬ್ರು ದೊಡ್ಡಮ್ಮ.
ಕರ್ಕೋ, ಮಾಡು ಮಾಡು, ಸ್ಟಾರ್ಟ್ ಮಾಡು.
ಬನ್ನಿ. ಈ ಕಡೆ ದೊಡವ, ಈ ಕಡೆ ಚಿಕ್ಕವ.
ಹೇಳು ಚಿನ್ನು. ದೊಡ್ಡವ ಚಿಕ್ಕ ಯಾರು ಕಾಣಿಸ್
ದೊಡವ ದೊಡವ ದೋಸೆ ಕೊಡು, ಚಿಕ್ಕ ಚಿಕ್ಕ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾಗಕ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು. ಗಿಲ್ಲಿ ಗಿಲ್ಲಿ ಗಿಲ್ಲಿ. ಏನಿಂದ ಬಾಕಿದ್ಯಾ? ಬಾತ್ರೂಮಲ್ಲಿ ಬಕ್ಕಿದ್ದ ಬಾಕಿದ್ಯಾ ಸಿಲ್ಲಿ.
ಬಡಿಸ್ತಾ ಇದಾರೆ ಎಲ್ಲರೂ ಈಗ. ಒಬ್ಬೊಬ್ರು ಎಲ್ಲರೂ ಒಂದೊಂದ್ರಲ್ಲಿ ಬ್ಯುಸಿ. ಕಬಾಬು, ಚಿಕನ್ ಗ್ರೇವಿ, ಮಟನ್ ಸಾಂಬಾರು, ಜೊತೆಗೆ ನೆಕ್ಸ್ಟು ರೈಸು, ಮೊಟ್ಟೆ, ನೀರು, ಮೊಸರು ಬಜ್ಜಿ.
ಅವ್ರದ್ದೆಲ್ಲರದು ಊಟ ಆಯಿತು. ಈಗ ನಾವುಗಳೆಲ್ಲರೂ ಊಟ ಮಾಡ್ತಾಯಿದ್ದೀವಿ. ಇದು ಇವತ್ತಿನ ಸ್ಪೆಷಲ್ ಡಿನ್ನರು. ಎಲ್ಲರೂ ಈಗ ಊಟ ಮುಗಿಸ್ಕೊಂಡು ಕ್ರಿಕೆಟ್ ಆಟ ಆಡ್ತಾ ಇದ್ದಾರೆ.
ಔಟು ಹಂಗೆ ಸಿಕ್ಸು.
ಕ್ರಿಕೆಟ್ ಎಲ್ಲ ಆದಮೇಲೆ ನೆಕ್ಸ್ಟು ಒಂದು ಫನ್ನಿ ಗೇಮ್ ಆಡೋಣ ಅಂತ ಬಿಗ್ ಬಾಸಲ್ಲಿ ಕೊಟ್ಟಿದ್ರು ಒಂದು ಫನ್ನಿ ಗೇಮು. ಅಂದರೆ ಎನ್ಯಾಕ್ಟ್ ಮಾಡಿ ತೋರಿಸ್ಬೇಕು, ಅದನ್ನು ಒಬ್ಬರಾದ್ಮೇಲೆ ಒಬ್ಬರು ಲೈನಲ್ಲಿ ನಿಂತ್ಕೊಂಡು ಆ್ಯಕ್ಟ್ ಮಾಡಿ ತೋರಿಸ್ಬೇಕು, ಆ ಥರ ಕೊಟ್ಟಿದ್ರಲ್ವ. ಅದನ್ನೇ ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡು ಎರಡು ಟೀಮ್ ಮಾಡಿಕೊಂಡು ಆಪೋಸಿಟ್ ಟೀಮ್ ಅವ್ರಿಗೆ ಒಬ್ಬರು ಹೋಗಿ ಆ್ಯಕ್ಟ್ ಮಾಡಿ ತೋರಿಸ್ಬೇಕು. ಆ ಆಪೋಸಿಟ್ ಟೀಮ್ ಅವರು ಲೈನಲ್ಲಿ ನಿಂತ್ಕೊಂಡು ಒಬ್ಬರಾದ್ಮೇಲೆ ಒಬ್ಬರು ಆ ಆ್ಯಕ್ಟಿಂಗ್ನ ಮಾಡ್ತಾ ಹೋಗಬೇಕು. ಲಾಸ್ಟಲ್ಲಿರೋರು ಏನು ಮಾಡಿದ್ದು ಅನ್ನೋದನ್ನು ತೋರಿಸ್ತಾರಲ್ವ, ಅದು ನಮ್ಮ ಆಪೋಸಿಟ್ ಟೀಮ್ ಅವ್ರು ಮಾಡಿದ್ದಕ್ಕೆ ಸೇಮ್ ಟು ಸೇಮ್ ಮ್ಯಾಚ್ ಆಗಬೇಕು. ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಮ್ಯಾಚ್ ಆದರೆ ಪಾಯಿಂಟ್ಸ್ ಇದೆ ಅವ್ರಿಗೆ ಅಂತ ಆಟ ಆಡ್ತಾಯಿದ್ವಿ. ಫಸ್ಟ್ ರೌಂಡಲ್ಲಿ ಅನ್ವಿಕ್ ಡ್ಯಾನ್ಸ್ ಮಾಡಿ ತೋರಿಸಿದ್ದ, ಅದನ್ನು ಇಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಆ್ಯಕ್ಟ್ ಮಾಡಿ ತೋರಿಸ್ತಾ ಹೋಗ್ತಾ ಇದ್ದಾರೆ. ಜೊತೆಗೆ ಇನ್ನೊಂದೇನು ಖುಷಿ ಅಂದರೆ ಈ ಸಲ ಅಕ್ಕ ಅಣ್ಣನೂ ಗೇಮ್ಸ್ಗಳಿಗೆಲ್ಲ ಜಾಯ್ನ್ ಆಗಿದ್ರು, ತುಂಬಾ ಖುಷಿ ಅನಿಸ್ತು, ಅವರು ತುಂಬ ಎಂಜಾಯ್ ಮಾಡಿದ್ರು.
ಇನ್ನೂ ಒಂದ್ ಸ್ಟೆಪ್.
ಸೈಡ್ ಅಕ್ಕ ಸೈಡ್.
ಮಾಡ್ಬಿಟ್ರು. ಇಲ್ಲೈತೆ.
ಚಿನ್ನ ಹೇಳ್ಕೊಡಕ್ಕೆ ರಿಧಿ.
ಎತ್ಕೊಡಿಬೇಕಾಯ್ತು ಕೈಯಲ್ಲಿ ತೋರ್ಸವ್ರೆ ಭೂಮಿ ತಾಯಿ.
ಇಲ್ಲ ಇಲ್ಲ ಇಲ್ಲ.
ಕುತ್ಕೊಳ್ಳಿ ಅಂತೀನಿ.
ನೀವು ಮಾಡ್ಲಿಲ್ಲ.
ಹಾಡು.
ನೋಡಿ, ಎಲ್ಲ ನೋಡಿ, ನಾನ್ ತೋರ್ಸಿದ್ದು ಅದಲ್ಲ, ಇಷ್ಟೇ ನಾನು ತೋರ್ಸಿದ್ದು, ಇಷ್ಟೇ ತೋರ್ಸಿದ್ದು ನಾನು.
ಫನ್ನಿ ಗೇಮ್ ಮಾತ್ರ ತುಂಬ ಸೂಪರಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ಟೀ ಬ್ರೇಕು, ಟೀ ಎಲ್ಲ ಕುಡ್ಕೊಂಡು ನೆಕ್ಸ್ಟು ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು.
ವಾ.
ಗುಂಪಲ್ ಗೋವಿಂದ, ಗುಂಪಲ್ ಗೋವಿಂದ.
ಮನೇಲಿ ಏನೂ ಇಲ್ಲ, ಬರೀ ಹಿಂಗ್ ಅನ್ಬೇಕು.
ಇವ್ನ್ ಕಾಲ್ ಅಡ್ಡ ಆಗ್ತಾ, ಕಾಲ್ ಅಡ್ಡ ಆಗ್ತಾ.
ಹೊಸ ವರ್ಷ
Happy new year.
ಏನಾಗಲ್ಲ ಬಿಡುತ್ತೆ. ಹಸದ್ರ ಹಸದ್ರ.
Happy new year.
ಏಕೆ ಎದ್ಬಿಡ್ತಲ್ಲ ಮಾಮಿ, ಕಟ್ ಮಾಡ್ಬಾಗ ಅವರು.
ತಗೊಂಡ್ರೆ ಇಲ್ಲಿ ಮಕ್ಳು ಕೇಕ್ ಕಟ್ ಮಾಡ್ಕೊಡ್ರೆ.
Guys,
ಎಲ್ಲರೂ ಒಟ್ಟಿಗೆ ಸೇರಿ ನ್ಯೂ ಇಯರ್ನ ತುಂಬಾ ಗ್ರ್ಯಾಂಡಾಗಿ welcome ಮಾಡ್ಕೊಂಡ್ವಿ. ಅಂದರೆ ಹಾಡು, ಡ್ಯಾನ್ಸು, ಆ್ಯಕ್ಟಿಂಗು, ಫನ್ನು ಎಲ್ಲ ಇತ್ತು. ಅದ್ರ ಜೊತೆಗೆ ಸ್ಪೆಷಲ್ ಡಿನ್ನರು ಎಲ್ಲ ಮುಗಿಸ್ಕೊಂಡು ಅವ್ರವ್ರ ಮನೆಗಳಿಗೆ ಹೊರಟ್ವಿ. ಇನ್ನು ಅದ್ರ ನಾಳೆ ಅಂದರೆ ಹೊಸ ವರ್ಷದ ದಿನದ ವ್ಲಾಗ್ನೂ ಕೂಡ ನಾನು ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಬೆಳಿಗ್ಗೆ ಹೋಗಿದ್ದು ದೇವಸ್ಥಾನದ್ದು ಕ್ಲಿಪ್ಪಿಂಗ್ಸ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಅಂದರೆ ಸಾಯಿಬಾಬಾ ದೇವಸ್ಥಾನ ಮತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ಎಲ್ ನಿಮ್ಮೆಲ್ಲರ ಬಾಳಲ್ಲಿ ಹೊಸ ಹರ್ಷನ ತರಲಿ, ಜೊತೆಗೆ ನಿಮ್ಮೆಲ್ಲ ಪ್ರಾಜೆಕ್ಟ್ಗಳಿಗೆ ಸಕ್ಸಸ್ ಸಿಗಲಿ, ಜೊತೆಗೆ ಒಳ್ಳೊಳ್ಳೆ ಅಪರ್ಚುನಿಟಿ ಸಿಕ್ಕಲಿ, ಜೊತೆಗೆ ಇನ್ನೆಲ್ಲ ಕೆಲಸ ಕಾರ್ಯಗಳು ಮತ್ತು ನಿಮ್ಮ ಕನಸುಗಳೆಲ್ಲ ನನಸಾಗಲಿ ಈ ವರ್ಷ ಅಂತ ಹೇಳ್ತಾ, ಇವತ್ತು ಹೊಸ ವರ್ಷ, ಈ ವರ್ಷ ಗುರುವಾರ ಬಂದಿರೋದ್ರಿಂದ ಬೆಳಿಗ್ಗೆನೆ ರಾಯರ ದರ್ಶನ ಮಾಡಿಕೊಂಡು ಜೊತೆಗೆ ಸಾಯಿಬಾಬಾ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಅದೆಲ್ಲ ಮುಗಿಸ್ಕೊಂಡು ಲೇಟಾಗಿ ಮಲಗಿದ್ವಿ ರಾತ್ರಿನೂ. ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಅದಾದಮೇಲೆ ಬೆಳಿಗ್ಗೆನೂ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ರಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸಂಜೆ ಮೇಲೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಇವಾಗ ಹೊರಟಿದ್ದೀವಿ.
ನಾವೀಗ ಪೋರಮ್ ಮಾಲಿಗೆ ಬಂದಿದ್ದೀವಿ. ನಮ್ಮ ಸಿಸ್ಟರ್ಸ್ಗಳು ಬಂದಿದ್ದಾರೆ. ಇನ್ನೇನು ನಾಳೆಯಿಂದ ಸ್ಕೂಲ್ ಸ್ಟಾರ್ಟು, ಜೊತೆಗೆ ಅವ್ರ ರೊಟೀನು ಸ್ಟಾರ್ಟು ಮಕ್ಳಿಗೆ. ಅಂದರೆ ಸ್ಕೂಲ್ಗೆ ಹೋಗೋದು, ಅಲ್ಲಿಂದ ಬಂದು ಹೋಮ್ವರ್ಕ್ ಮಾಡು, ಅದೇ ಬ್ಯುಸಿ ಇರುತ್ತೆ. ಹಾಗೆ ನಮ್ಮ ರೊಟೀನ್ ಅಂತಂದರೆ ಬೆಳಿಗ್ಗೆ ಟಿಫನ್ ಬಾಕ್ಸ್ ರೆಡಿ ಮಾಡು, ಸಂಜೆ ಬಂದಮೇಲೆ ಹೋಮ್ವರ್ಕ್ ಮಾಡಿಸು, ಆ ರೊಟೀನ್ ಮತ್ತೆ ಸ್ಟಾರ್ಟ್ ಆಗೋದ್ರಿಂದ ಇವತ್ತು ಸ್ವಲ್ಪ ಗೇಮ್ಸ್ ಎಲ್ಲ ಆಡಿಸ್ಕೊಂಡು ಮಕ್ಳುಗಳಿಗೆ ಸ್ವಲ್ಪ ಎಂಜಾಯ್ಮೆಂಟ್ ಇರಲಿ ಅಂತ ಬಂದಿದ್ದೀವಿ. ಅದಕ್ಕೋಸ್ಕರ ಕೆಳಗಡೆ ಎಲ್ಲ ವಿಸಿಟ್ ಮಾಡಿ ಈಗ ಮೇಲ್ಗಡೆ ಫ್ಲೋರಲ್ಲಿ ಗೇಮ್ಸ್ ಇರೋದು, ಅದಕ್ಕೆ ಗೇಮ್ಸ್ ಹತ್ರ ಬಂದಿದ್ದೀವಿ. ನೀವಿಲ್ಲಿ ನೋಡ್ಬೋದು, ಮೇಲ್ಗಡೆ ಫ್ಲೋರ್ ಫುಲ್ಲು ಗೇಮ್ಸ್ ಏರಿಯಾ. ಎಲ್ಲ ಥರದ ಗೇಮ್ಸ್ನು ಕೂಡ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
Car game.
ಹೋಗು ಗ್ರೀಶು, ಆಡು.
ಎಲ್ಲ ಮಕ್ಕಳು ಗೇಮ್ಸ್ ಎಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ರು. ಅದ್ರ ಜೊತೆಗೆ ನಾವುಗಳು ಬೌಲಿಂಗ್ ಗೇಮ್ನ ಆಡಿದ್ವಿ. ಅದಾದಮೇಲೆ ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸು, ಚಾಟ್ಸ್ ಎಲ್ಲ ತಿನ್ಕೊಂಡು ಹೊರಟ್ವಿ.
ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತಾ, ಇದಿಷ್ಟು ಇವತ್ತಿನ ಅಂದರೆ ಹೊಸ ವರ್ಷದ ಹಿಂದಿನ ದಿನದ್ದು ಮತ್ತು ಅವತ್ತಿನ ದಿನದ ವ್ಲಾಗ್ ಆಗಿತ್ತು ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ನೆಕ್ಸ್ಟ್ ಬರುವಂತಹ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.